ನಮಸ್ಕಾರ, Gautami news Karnataka. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಜಮಖಂಡಿಯ ಕುಮಾರ್ ಆಲಗೂರ್ ಕೊಲೆಗೆ ಯತ್ನಿಸಿದವರ ಬಂಧನ. ಹೌದು, ಜಮಖಂಡಿ ನಗರದ ಕಳೆದ ದಿನಗಳ ಹಿಂದೆ ಕುಮಾರ್ ಆಲಗೂರ್ ಎಂಬ ವ್ಯಕ್ತಿಯನ್ನ ಕೊಲೆ ಮಾಡಲು ಮಹಾರಾಷ್ಟ್ರದ ಕೆಲವು ವ್ಯಕ್ತಿಗಳಿಗೆ ಸುಪಾರಿಯನ್ನು ನೀಡಲಾಗಿರುವ ಪ್ರಕರಣವನ್ನು ಭೇದಿಸುವಲ್ಲಿ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಬಾಗಲಕೋಟೆಯ ಜಿಲ್ಲಾ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಹೌದು, ಮಹಾರಾಷ್ಟ್ರದ ಮೂಲದ ಕೆಲವು ವ್ಯಕ್ತಿಗಳನ್ನು ಸೇರಿಕೊಂಡು ಐದು ಜನ ಆರೋಪಿಗಳನ್ನು ಬಂಧಿಸಲಾಗಿದ್ದು, ಕೊಲೆಗೆ ಸುಪಾರಿ ನೀಡಿದವರು ಯಾರು ಎಂಬ ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕಲಾಗುತ್ತಿದ್ದು, ಈ ಪ್ರಕರಣ ಇನ್ನೂ ತನಿಖೆ ಹಂತದಲ್ಲಿರುತ್ತದೆ ಎಂದು ಬಾಗಲಕೋಟೆಯ ಜಿಲ್ಲಾ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಜಮಖಂಡಿ.
ಒಂದು ಅಪಹರಣ ಕೇಸ್, ಕಿಡ್ನಾಪ್ ಕೇಸ್ ನೋಡಿ ಸರ್, ಸುಪಾರಿ ಕೇಸ್. ಆ ಸುಪಾರಿ ಕೇಸ್ ಎಲ್ಲೆಲ್ಲಿ ಬಂತು, ಯಾವ ಪ್ರಕರಣದ ಎಲ್ಲೆಲ್ಲಿ ಬಂತು?
ಆ ಸುಪಾರಿ ಕೇಸ್ ವಿಚಾರವಾಗಿ ಅವರು ಒಂದು ಪೊಲಿಟಿಕಲ್ ಪಾರ್ಟಿಗೆ ಸಂಬಂಧಪಟ್ಟ ಅವರು ಇದ್ರು. ಅವ್ನು ಕೇಸ್ ಕೊಟ್ಟಿದ್ರು. ನಾವು ಇಮಿಡಿಯೇಟ್ಲಿ ಎಫ್ ಐ ಆರ್ ಮಾಡಿದ್ದೀವಿ. ಅಲ್ಲಿ ಇಬ್ರು ಜನ ಅದೇ ದಿನ ಅರೆಸ್ಟ್ ಆಗಿದ್ರು. ಅವ್ರದ್ದು ಸಿ ಡಿ ಆರ್ ಅನಲೈಸ್ ಮಾಡುವಾಗ ಇನ್ನೊಬ್ರಿಗೆ ನಾವು ಮಹಾರಾಷ್ಟ್ರದಿಂದ ತಂದಿದ್ದೀವಿ, ಅವರಿಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ ಮಾಡಿದ್ದೀವಿ ಅದು ಎ ಒನ್ ಆರೋಪಿ. ನಮ್ಮ ಎಫ್ ಐ ಆರ್ ಪ್ರಕಾರ ಎ ಒನ್ ಆರೋಪಿ ಯಾರಿದ್ರು ಪ್ರಕಾರ ಇದರಲ್ಲಿ ಎಲ್ಲ ಆರೋಪಿ ಅರೆಸ್ಟ್ ಆಗಿದ್ದಾರೆ. ಮತ್ತೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಈಗ ಏನು ಇಂಪಾರ್ಟೆಂಟ್ ಇದೆ, ಅವರು ಯಾವ ರೀತಿ ಪ್ಲಾನ್ ಮಾಡಿದ್ರು, ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಿದ್ರು. ಇನ್ನು ಹೊಸ ಆರೋಪಿ ನನ್ನ ಪ್ರಕಾರ ಈಗ ನಾನು ಫೈನಲ್ ಆಗಿ ಹೇಳಕ್ಕೆ ಆಗಲ್ಲ. ಮತ್ತೆ ಇನ್ವೆಸ್ಟಿಗೇಷನ್ ಏನ್ ಕಂಡು ಬರುತ್ತೆ ನೋಡ್ತೀವಿ. ಬಟ್ ಎಲ್ಲ ಆರೋಪಿಗೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಅವ್ರದ್ದು ಪ್ಲಾನ್ ಏನಿದೆ ಅದರ ಬಗ್ಗೆ ನಾವು ಹೆಚ್ಚಿಗೆ ಇನ್ವೆಸ್ಟಿಗೇಷನ್ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ತನಿಖಾ ತನಿಖಾ ಪ್ರಾರಂಭ ಇದೆ ಸರ್.
ತನಿಖಾ ಫಸ್ಟ್ ಡೇ ನಡೀತಾ ಇದೆ. ತನಿಖಾ ಕಾಲದಲ್ಲಿನೇ ನಾವು ಐದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ.